ಶರಣ ಶರಣಾರ್ಥಿರಿಪ್ಪ, ನಿಮ್ಮ ಕಡೆ ಬಿಸಿಲು ಹೆಂಗೈತಿ? ನಮ್ಮಲ್ಲಿ ಇಲ್ಲಿ ಬೆಂಗ್ಳೂರ್ದಾಗಂತೂ ಭಾಳ ಕೆಟ್ಟಾಗಿ ನೀರಡಿಕೆ ಆಗಿ ನೀರು ಕುಡ್ದು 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 ಹೊಟ್ಟೆ ಟೊಮ್ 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 ಅನ್ನಕತ್ತ ಬಿಟ್ಟೈತಿ. ಊಟ ಸೇರುವತ್ತು. ಬಟ್ ಏನು ಮಾಡೋದು, ಏನಾರ ತಿನ್ನಬೇಕಲ್ಲ, ದೇಹಕ್ಕೆ ಬೇಕಾಗಿ ಬಿಡ್ತೈತಿ. ಅದಕ್ಕೆ ನಾ ನಿಮಗೆ ಸಮ್ಮರ್ ಸ್ಪೆಷಲ್ ಒಂದು ರೆಸಿಪಿ ತೊಗೊಂಡು ಬಂದಿನಿ, ಅದನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡು ಎಲ್ಲ ಅಡುಗೆನೂ ಎಣ್ಣೆ ಇಲ್ಲದೆ ಹೆಂಗೆ ಮಾಡೋದಂತ ನಾ ನಿಮಗೆ ತೋರಿಸ್ತೀನಿ. ಇದರಿಂದ ನಿಮ್ಮ ಡಯಾಬಿಟಿಕ್, ಥೈರಾಯ್ಡ್, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳಿಂದ ನೀವು ಪಾರಾಗ್ಬೋದು. ಯಾಕಂದ್ರೆ ನಾವು ಆಲ್ರೆಡಿ ಆಗೀನಿ, ಅದಕ್ಕೆ ಹೇಳಕತ್ತೀನಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೀವು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಫಾಲೋ ಮಾಡೋದು, ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಕಡೆ ತನಕ ನೋಡ್ರಿ, because benefits ಆವಾಗ ಹತ್ತನು. ಸೊ ಫಸ್ಟಿಗೆ ಇಲ್ಲಿ ಏನು ಮಾಡೋಣಪ್ಪ ಅಂದ್ರೆ, ಒಂದು ಬೌಲ್ನಾಗ ಮನ್ಯಾಗ ಎಟ್ಟದ ಒಟ್ಟೆಲ್ಲ ಸೌತೆಕಾಯಿ ತುರ್ಕೊಂಡು ಬಿಡ್ರಿ. ಒಂದು ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ಪಷ್ಟು ರವೆ, ಒಂದು ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟು ಎಲ್ಲ ಗೋಧಿ ಹಿಟ್ಟು ಯಾವ್ದು ತೊಗೊಂಡ್ರು ನಡಿತೈತಿ. ಇಲ್ಲಿ ಏನು ಮಾಡೋಣ ಅಂತಂದ್ರೆ ದೋಸೆ ಮಾಡೋಕೆ ಹಿಟ್ಟು ರೆಡಿ ಮಾಡ್ಕೋಬೇಕು. ಅದಕ್ಕೆ ಫಸ್ಟ್ ನಾ ಇಲ್ಲಿ ಏನು ಮಾಡತ್ತೀನಿ, ಸೌತೆಕಾಯಿನೆಲ್ಲ ಹಾಕ್ಕೊಂಡೆ ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೊಳತ್ತೇನೆ. ಬೆಳ್ಳುಳ್ಳಿ ತಿನ್ಲಾರ್ದವ್ರು ಸ್ಕಿಪ್ ಮಾಡ್ಕೊಂಡ್ರು ನಡಿತೈತಿ. ಇದನ್ನು ಸ್ವಲ್ಪ ನೀರು ಹಾಕಿ ಎಲ್ಲ ಹಂಗನೂ ರುಬ್ಕೊಂಡ್ರು, ತರಿ ತರಿಯಾಗಿ ರುಬ್ಕೊಬ್ಯಾಡ್ರಿ, ಫುಲ್ಲು ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊರಿ. ಈ ರುಬ್ಕೊಂಡಿದ್ದ ಮಿಶ್ರಣಕ್ಕನ ಏನು ಮಾಡ್ಬೇಕಂದ್ರೆ ಒಂದು ಬಟ್ಲಷ್ಟು ಏನು ರವೆ ಇಟ್ಕೊಂಡು ಬಿಟ್ಟಿರ್ತಿರಲ್ಲ, ಆ ರವಾನು ಇಲ್ಲಿ ನೀವು ಹಾಕಿ ಏನು ಮಾಡ್ಬೇಕಾಗ್ತೈತಿ, ಮತ್ತು ಗಿರ್ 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 ಅಂಥೇಳಿ ತಿರ್ಗಿಸ್ಕೊಂಡು ಬರಬೇಕು. ಇದು ಒಟ್ಟು ಕ್ವಿಕ್ಕಾಗಿ ಆಗಿಬಿಡ್ತೈತಿ. 5 ನಿಮಿಷನ್ಯಾಗ ನೀವು ಇದನ್ನು ಮಾಡ್ಕೋಬೋದು. ಇದನ್ನೇನು ನೆನೆ ಹಾಕೋದು ಅದೆಲ್ಲ ಏನಿಲ್ಲ. ಮತ್ತು ಭಾರಿ ಬೆನಿಫಿಟ್ ಇರುವಂಥ ರೆಸಿಪಿ, ಜೀರ್ಣಕ್ರಿಯೆಗಾಗಿರ್ಬೋದು, ಬ್ಲಡ್ ಶುಗರ್ನ ಕಡಿಮೆ ಮಾಡೋದು, ಹಿಂಗೆ 108 ಥರ ಇದ್ರಾಗ ಇದನ್ನದಾವು. ಮತ್ತು ಇದಕ್ಕೊಂದು ಅರ್ಧ ಬಟ್ಲಷ್ಟು ಮೊಸರು ಹಾಕ್ಕೊಂಡು ಮತ್ತೊಂದು ಸತಿ ಗಿರ್ ಗಿರ್ ಅನ್ನಿಸ್ಕೊಂಬಿಡ್ರಿ. ಮೊಸರು ಬಂದುಬಿಟ್ಟು ಪ್ರೀಬಯೋಟಿಕ್ ಈಗ ಮಕ್ಕಳಿಗೆ ಭಾಳ ಕೊಡಬೇಕಾಗ್ತೈತಿ. ಯಾಕಂದ್ರೆ ಮಕ್ಕಳಿಗೆ ಸಂಡಾಸ್ ಹತ್ತು ಚಾನ್ಸಸ್ ಇರ್ತೈತಿ, ಡೈರಿ ಆಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಮಕ್ಕಳಿಗೆ ಈಗ ಮೊಸರು ಕೊಡೋದು ಭಾಳ ಇಂಪಾರ್ಟೆಂಟ್. ಮಿಕ್ಸರ್ನಾಗ ಗಿರ್ ಗಿರ್ ಅನ್ಸ್ಕೊಂಡಿದ್ದು ಒಂದು ಪಾತ್ರೆದಾಗ ಹಾಕ್ಕೊಂಡು 5 ನಿಮಿಷ ಕಂಟಿನ್ಯೂ ಒಂದು ಡೈರೆಕ್ಷನ್ದಾಗ ಬೀಟ್ ಮಾಡಿ, ಇದಕ್ಕೆ ಅದೇನು ಜೋಳದ ಹಿಟ್ಟು ತೊಗೊಂಡಿರ್ತೀವಿ ಅದು, ಅಕ್ಕಿ ಹಿಟ್ಟು ತೊಗೊಂಡಿರ್ತೀವಲ್ಲ ಅದನ್ನು ಹಾಕಿ ಮತ್ತೆ ಒಂದು ಸೈಡ್ನಾಗ ಬೀಟ್ ಮಾಡ್ಬೇಕು. ಬರ್ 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 ಬನ್ಯೋ ಬನ್ಯೋ ನಾ ಬನ್ಯೋ ನಾ ಬನ್ಯೋ ಅಂಥೇಳಿ ಪಟ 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 ಅದನ್ನು ಬೀಟ್ ಮಾಡಿ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ತೊಗೊಂಡು ಬರಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬಿಡ್ರಿ, ಇಲ್ಲಂದ್ರೆ ಬಾಯಾಗ ಒಟ್ಟು ದ್ವಾಸಿ ಇಡೋಕ್ಕಾಗೋದಿಲ್ಲ. ಮತ್ತು ಉಪ್ಪು ಭಾರಿ ಇಂಪಾರ್ಟೆಂಟ. ಒಂದು 5 ನಿಮಿಷ ಇದನ್ನು ರೆಸ್ಟ್ ಮಾಡಕ್ಕೆ ಇಡ್ರಿ. ಆ 5 ನಿಮಿಷದಾಗ ನೀವೇನು ಮಾಡೋಣಪ್ಪ ಅಂತಂದ್ರೆ ಎಲ್ಲ ತರಕಾರಿಗಳನ್ನು ಪಟ ಪಟ ಕಟ್ ಮಾಡ್ಕೊಳ್ಳೋನು. ಹಂಗೈತ್ರಿ ಬೆನಿಫಿಟ್ಸು ನೋಡಿ ಬಿಡುನು. ಇದು ಮೇನ್ ಏನಂದ್ರೆ ಇದ್ರಾಗ 95% ವಾಟರ್ ಕಂಟೆಂಟ್ ಇರ್ತೈತಿ ಸೌತೆಕಾಯಿ ಒಳಗೆ. ಹೀಗಾಗಿ ಇದು ಜೀರ್ಣಕ್ರಿಯೆಗಾಗಿರ್ಬೋದು, ಬ್ಲಡ್ ಶುಗರ್ ಕಡಿಮೆ ಮಾಡೋಕೆ, ವೆಯ್ಟ್ ಲಾಸ್ ಮಾಡೋಕೆ, ಸೌಂದರ್ಯವರ್ಧಕವಾಗಿ ಭಾಳ ಅಂದ್ರೆ ಭಾಳ ಇದನ್ನು ಯೂಸ್ ಮಾಡ್ತಾರೆ ನೋಡ್ರಿಪ್ಪ. ನೀವು ಇದನ್ನು ದಿನ ತಿನ್ನತ್ತೀವಿ ನಾವು ಆ ಕಡೆ ಈ ಕಡೆ ಓಡಾಡ್ಕೋತ, ಬಟ್ ಹಿಂಗೆ ಒಂದು ಸತಿ ಮಾಡಿ ತಿಂದು ಬಿಡ್ರಿ, ಭಾಳ ಟೇಸ್ಟ್ ಅನ್ನತೈತಿ. ಸ್ಪೆಷಲಿ ಯಾವ ಮಕ್ಕಳು ತಿನ್ನಂಗಿಲ್ಲ ಅವ್ರಿಗೆ ತಿನ್ಸಕ್ಕೆ ಭಾರಿ ಈಸಿ ಇದೆ.
ಇದಕ್ಕೆ ನಾ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಈರುಳ್ಳಿ ಮತ್ತು ಕ್ಯಾರೆಟನ್ನು ಹೆಂಗೆ ಬಿಡ್ತೀರಿ? ಕ್ಯಾರೆಟ್ ಮೇಡಮ್ ಬೇಕಾ ಬೇಕು ಅಡುಗೆ ಒಳಗೆ, ಅವ್ರದ್ದು ಭಾರಿ ಬೆನಿಫಿಟ್ ಐತಿ. ಅದು ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ. ಇವ್ರನ್ನೂ ಹಾಕ್ಕೊಂಡು ಚೆನ್ನಾಗಿ ಗಿರ್ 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 ಕಲಿಸ್ಕೊಂಡು ಬಿಡ್ರಿ. ಇದನ್ನು ವಾಟರ್ ಕನ್ಸಿಸ್ಟೆನ್ಸಿಗಾದರೂ ತೊಗೊಂಬರ್ರಿ, ಹಿಟ್ಟನ್ನ ಇಲ್ಲ ಸ್ವಲ್ಪ ನೀವು ಉತ್ತಪ್ಪ ಸೈಜಿಗೆ ಮಾಡ್ಕೊಳ್ಳೋರಿದ್ರೆ ಹಿಂಗೆ ಗಟ್ಟಿನ ಇಟ್ಕೊರಿ. ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ಬಿಸಿ ಬಿಸಿ ಹಂಚಿನ್ಯಾಗ ದ್ವಾಸಿ ಹೋದ ಅಕ್ಕಡಿ ಇಕ್ಕಡಿ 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 ತಿರುವ್ಯಾಡಿ ಚೆನ್ನಾಗಿ ಕ್ರಿಸ್ಪಿ ಬೇಕಾರೆ ಕ್ರಿಸ್ಪಿ, ಸಾಫ್ಟ್ ಬೇಕಾರೆ ಸಾಫ್ಟ್ ಬೇಯಿಸ್ಕೊಂಡು ಒಟ್ಟು ಚಟ್ನಿ ಜೊತೆ ಬಡತಾನ ಬಡದ್ರೆ ಬೆಳಿಗ್ಗೆ ಅವನ ಅವನ ಬೆಚ್ಚಗೆ ತಣ್ಣಗಿರ್ತೈತೆ ನೋಡು ಮೈ. ಯಾಕಂದ್ರೆ ಸೌತೆಕಾಯಿ ಒಳಗೆ ಏನೈತಿ, 95% ಅಷ್ಟು ವಾಟರ್ ಕಂಟೆಂಟ್ ಐತಿ. ಅಷ್ಟೇ ಅಲ್ದನ ಇದು ಕಡಿಮೆ ಕ್ಯಾಲೋರಿ ಐತಿ ಮತ್ತು ಇದ್ರಾಗ ನೀರಿನ ಅಂಶ ಹೆಚ್ಚಿರೋದ್ರಿಂದ ಈಸಿ ಟು ಡೈಜೆಸ್ಟ್ ಆಗ್ತೈತಿ. ಇದು ಸೌಂದರ್ಯವರ್ಧಕವಾಗಿ ಜಾಸ್ತಿ ಯೂಸ್ ಮಾಡ್ತಾರೆ. ಸ್ಪೆಷಲಿ ಇವಾಗ ಸಮ್ಮರ್ ಸೀಸನ್ದಾಗ ಆಗುವಂಥ ಟ್ಯಾನ್ ಅದನ್ನೆಲ್ಲನೂ ಇದು ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ದೆ ಕಣ್ಣಿಗೆ ತಂಪಾಕತಿ. ಹೊರಗಿಂದ ಬಂದ ಕೂಡಲೇ ಏನು ಮಾಡೋದಪ್ಪ ಅಂತಂದ್ರೆ ಸೌತೆಕಾಯಿ ಕಣ್ಣು ಮೇಲೆ ಹಾಕೊಂಡು ಗಪ್ಪ ಕೂತು ಬಿಡೋದು, ಕಣ್ಣು ತಂಪಾಗಿ ಬಿಡ್ತಾವೆ ನೋಡ್ರಿ. ಹಂಗೆ ಅಲ್ಲದೆ ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುವಷ್ಟು ಇದಕ್ಕೆ ಕೆಪ್ಯಾಸಿಟಿ ಐತಿ. ಮತ್ತು ಇದ್ರೊಳಗಿರುವಂಥ ಪೊಟ್ಯಾಷಿಯಮ್, ಮೆಗ್ನೇಷಿಯಮ್ ಮತ್ತು ಡೈಟ್ರಿ ಪ್ರಾಡಕ್ಟಿಂದ ನಮ್ಮ BPನ ಕಂಟ್ರೋಲಿಗೆ ತೊಗೊಂಡು ಬರ್ತೈತಿ. ವಯಸ್ಸಾದವ್ರಿಗೆ ಸೌತೆಕಾಯಿ ರಸ ಕೊಡ್ಬೇಕು. ಅಷ್ಟೇ ಅಲ್ಲದೆ ಯಾರೆಲ್ಲ ಗ್ಯಾಸ್ಟ್ರಿಕ್ ಆಗೈತಲ್ಲ, ಖಾಲಿ ಹೊಟ್ಟಿಲೆ ಸೌತೆಕಾಯಿ ರಸ ಕುಡೀರಿ, ನಿಮ್ದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಪರ್ಮನೆಂಟಾಗಿ ಸೊಲ್ಯೂಷನ್ ಸಿಕ್ಬಿಡ್ತೈತಿ. ಯಾಕಂದ್ರೆ ನನ್ನ ಹಸ್ಬೆಂಡಿಗೆ ನಾ ಹಂಗೆ ಮಾಡಿ ಅವ್ರಿಗೆ ಇವಾಗ ಒಂಚೂರು ಗ್ಯಾಸ್ಟ್ರಿಕ್ ಇಲ್ದಂಗೆ ಆಗೈತಿ. ಟ್ರಸ್ಟ್ ಮೀ, ನೀವು ಇದನ್ನು ಟ್ರೈ ಮಾಡಿರಿ. ಒಂದು 21 ದಿನ ಏನೂ ಇಲ್ದ ಬೆಳಿಗ್ಗೆ ಎದ್ದು ಕೂಡಲೇ ಖಾಲಿ ಹೊಟ್ಯಾಗ ಸೌತೆಕಾಯಿ ರಸ ಕುಡ್ದು ಬಿಟ್ರಪ್ಪ ಅಂದ್ರೆ ಗ್ಯಾಸ್ಟ್ರಿಕ್ ಪರ್ಮನೆಂಟ್ ಸಾರ್ಟ್ ಔಟ್ ಆಗಿಬಿಡ್ತೈತಿ. ಸೊ ಹಿಂಗೆ ಕ್ರಿಸ್ಪಿಯಾಗಿ ಒಂದೆರಡು ದೋಸೆ ಮತ್ತು ನನ್ನ ಮಗಳ ಡಬ್ಬಿಗೆ ಹಿಂಗೆ ಕುಟಾಣಿ ಕುಟಾಣಿ ದೋಸೆ ಮಾಡಿ ಎಲ್ಲರಿಗೂ ಡಬ್ಬಿ ಕಟ್ಟಿ ಅವ್ರನ್ನೆಲ್ಲ ಕಳಿಸಿ ನಾವು ತಿಂದು ಹಿಂಗಿತ್ತು ನೋಡ್ರಿಪ್ಪ ನಮ್ಮ ದಿನ. ಮತ್ತೆಲ್ಲ ಮೆಡಿಸನ್ ಅದು ತೊಗೊಂಡು ಎಕ್ಸಸೈಸ್ ಗಿಕ್ಸಸೈಸ್ ಅದು ಮಾಡಿ ನಾವು ನಮ್ಮ ಜೀವನ ಹಿಂಗೆ ನಡಿತೈತೆ ಅಂತ ಹೇಳಿ ನಿಮಗೆ ತೋರ್ಸತ್ತೇವಿ. ನೀವು ಸೌತೆಕಾಯಿಲೆ ಏನೇನು ಅಡುಗೆಗಳನ್ನು ಮಾಡ್ತೀರಿ ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ. ಮತ್ತು ಈ ಸೌತೆಕಾಯಿ ದೋಸೆನೂ ಒಂದು ಸತಿ ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ. Thank you so much ನನ್ನ ಚಾನಲ್ನ ನೀವು ನೋಡಾಕತ್ತಿದ್ದಕ್ಕೆ. ನಾನು ನಿಮಗೆ ಭಾಳ ಚಿರಋಣಿ ಇರ್ತೇನೆ. ನಾಳೆ ಮತ್ತೊಂದು ವೀಡಿಯೋದಾಗ ಮೀಟ್ ಆಗ್ತೇನೆ. Bye, love you all, take care.